ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಬದಲಾದ ಜೀವನ. ರಾಧಾ ಕಣ್ಣಿನಲ್ಲಿ ನೀರು ಎಡೆಬಿಡದೆ ಸುರಿಯುತ್ತಿದ್ದರೂ ಪಾತ್ರೆ ತೊಳೆಯುತ್ತಲೇ ಕುಳಿತಿದ್ದಳು. ತನ್ನ ಮನಸ್ಸಿಗೆ ಆದ ಗಾಯಗಳನ್ನು ಮೆಟ್ಟಿ ನಿಲ್ಲುವ ಪ್ರಯತ್ನದಲ್ಲಿ ತಾನು ಸೋತು ಹೋಗಿದ್ದೇನೆ ಎಂದು ಯೋಚಿಸುತ್ತಾ ಪಾತ್ರೆ ತೊಳೆದು ಮುಗಿಸುವ ಸಮಯಕ್ಕೆ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ತುಂಬ ದಿನಗಳಿಂದ ಮನಸ್ಸಿನಲ್ಲಿ ಓಡುತ್ತಿದ್ದ ಯೋಚನೆಗೆ ಇಂದು ನಿರ್ಧಾರದ ಮುದ್ರೆಯೊತ್ತಿ ಅಂದಿನ ಕೆಲಸಗಳನ್ನೆಲ್ಲ ರಭಸವಾಗಿ ಮುಗಿಸತೊಡಗಿದಳು. ಎಲ್ಲದಕ್ಕೂ ಆತ್ಮಹತ್ಯೆ ಪರಿಹಾರವಾಗಿತ್ತು. ಕಾಲೇಜಿನಲ್ಲಿ ಚುರುಕಿನ ಹುಡುಗಿಯಾಗಿದ್ದಳು ರಾಧಾ. ಸದಾ ನಗುನಗುತ್ತಾ ಜೊತೆ ಇರುವವರನ್ನು ನಗಿಸುತ್ತಾ ಚೈತನ್ಯದಿಂದ ಇದ್ದವಳು. ಕೊನೆಯ ವರ್ಷದ BCom ಓದುತ್ತಿದ್ದಾಗ ಅದೇ ಕಾಲೇಜಿನಲ್ಲಿ MCom ಮಾಡುತ್ತಿದ್ದ ವಿಜಯ್ ಅವಳ ಗುಣವನ್ನು ಇಷ್ಟಪಟ್ಟು ಸೀದಾ ಅವಳ ಮನೆಗೆ ಬಂದು ಬಿಟ್ಟಿದ್ದ. ಅವಳ ತಂದೆಯ ಬಳಿ, ಅಂಕಲ್, ನನಗೆ ರಾಧಾ ತುಂಬ ಹಿಡಿಸಿದ್ದಾಳೆ. ನಿಮಗೆ ಒಪ್ಪಿಗೆ ಇದ್ದರೆ ನನಗೆ ಅವಳನ್ನು ಧಾರೆ ಎರೆದು ಕೊಡಿ. ನಾನು ಓದು ಮುಗಿಸಿ ನೌಕರಿ ಸೇರಿದ ಮೇಲೆಯೇ ಮದುವೆಯಾಗುತ್ತೇನೆ, ಹೆದರಿಕೊಳ್ಳಬೇಡಿ. ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯೇ ಎಂದು ಕೇಳುವನು. ರಾಧಾಳ ತಂದೆ, ನೋಡೋಣ, ಸದ್ಯಕ್ಕೆ ಆ ಮಾತು ಬೇಡ, ನೀನು ಹೋಗು, ನಾನು ಯೋಚನೆ ಮಾಡುತ್ತೇನೆ ಎಂದು ಅವನನ್ನು ಕಳುಹಿಸಿ ಯೋಚಿಸುವರು. ಸಂಪ್ರದಾಯಸ್ಥರಾದ ರಾಧಾಳ ತಂದೆ ತಾಯಿಗೆ ಇದೇಕೋ ಸರಿ ಕಾಣಲಿಲ್ಲ. ವಿಜಯ್ ಈಗ MCom ಓದುತ್ತಿದ್ದಾನೆ. ಅವನ ಓದು ಮುಗಿಸಿ ಅವನಿಗೆ ಒಂದು ಕೆಲಸ ದೊರಕಲು ಅಬ್ಬಬ್ಬ ಎಂದರೂ 2 ವರ್ಷ ಕಳೆಯಬಹುದು. ಅದೂ ಅಲ್ಲದೆ ಅವನ ಮನೆ ಕಡೆ ಹೇಗೆ ಎಂಬುದು ಒಂದೂ ಗೊತ್ತಿಲ್ಲ. ಈ ಸಂಬಂಧ ಯಾಕೋ ಸರಿ ಬರುವುದಿಲ್ಲ ಎಂದು ಯೋಚನೆ ಮಾಡುವರು. ರಾಧಾಳಿಗಂತೂ ವಿಜಯ್ ಮನೆಗೆ ಬಂದು ಹೆಣ್ಣು ಕೇಳಿದ್ದನ್ನು ನೋಡಿ ಮನಸ್ಸಿಗೆ ತುಂಬಾನೇ ಸಂತೋಷವಾಗಿತ್ತು. ಆದರೆ ಆ ಸಂತೋಷ ಹೆಚ್ಚಾಗಿ ಉಳಿದಿರಲಿಲ್ಲ. ರಾಧಾಳ ತಂದೆ ತಾಯಿ ತಡ ಮಾಡದೆ ಮಗಳಿಗೆ ಬೇರೆ ಸಂಬಂಧ ನೋಡಿ ಅವಳ ಪರೀಕ್ಷೆ ಮುಗಿಯುತ್ತಿದ್ದಂತೆಯೇ ಮದುವೆ ಮಾಡುವುದು ಎಂದು ನಿಶ್ಚಯಿಸಿಬಿಟ್ಟರು. ಹುಡುಗ ಯಾವುದೋ ಕಂಪನಿಯಲ್ಲಿ ಒಳ್ಳೆಯ ಕೆಲಸದಲ್ಲಿದ್ದಾನೆ ಎಂದು ಒಪ್ಪಿಗೆ ಸೂಚಿಸಿಬಿಟ್ಟಿದ್ದರು. ರಾಧಾ ಮುಂದಕ್ಕೆ ಓದುತ್ತೇನೆ, ಓದಿ ಒಂದು ಕೆಲಸಕ್ಕೆ ಸೇರಿಕೊಳ್ಳುತ್ತೇನೆ ಎಂದು ಎಷ್ಟೇ ಅಂಗಲಾಚಿದ್ದರೂ ಅವಳ ಮಾತುಗಳನ್ನು ಕೇಳದೆ ವಾಲಗ ಊದಿಸಿಬಿಟ್ಟರು. ಒಂದು ಕಡೆ ಮನಸ್ಸಿನಲ್ಲಿ ತುಂಬಾನೇ ಹಚ್ಚಿಕೊಂಡಿದ್ದ ವಿಜಯ್ನ ನೆನಪುಗಳು, ಮತ್ತೊಂದು ಕಡೆ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು ಇಷ್ಟವಿಲ್ಲದ ವಿವಾಹಕ್ಕೆ ಒಪ್ಪಿಕೊಂಡು ರಮೇಶನ ಹೆಂಡತಿಯಾಗಿ ಸಂಸಾರ ಎಂಬ ಜೀವನಕ್ಕೆ ಕಾಲಿಟ್ಟಳು. ರಮೇಶನಿಗೆ ಮನಸ್ಸಿನಲ್ಲಿ ಯಾವುದೇ ರೀತಿಯ ಪ್ರೀತಿ ಇರಲಿಲ್ಲ. ಅವನಿಗೆ ಬೇಕಾದದ್ದು ದೇಹ ಮಾತ್ರ ಎಂದು ಮೊದಲ ರಾತ್ರಿಯಲ್ಲಿ ಅರಿತುಕೊಂಡಳು ರಾಧಾ. ಹೇಗೂ ಒಂದು ವರ್ಷ ಸಂಸಾರ ಚೆನ್ನಾಗಿಯೇ ನಡೆಯಿತು. ರಮೇಶನಿಗೆ ಹೆಚ್ಚಿನ ಪ್ರೀತಿ ತೋರಿಸಲು ಬರದಿದ್ದರೂ ಹೆಂಡತಿಗೆ ಯಾವುದೇ ಕೊರತೆ ಮಾಡಲಿಲ್ಲ. ಮನೆಯಲ್ಲಿ ಎಲ್ಲರೂ ಒಂದು ರೀತಿ ಯಾಂತ್ರಿಕವಾಗಿ ಇರುತ್ತಿದ್ದರು. ಹೆಚ್ಚಾಗಿ ಏನೂ ಮಾತುಕತೆ ಇಲ್ಲದ ಒಂದು ಸಂಸಾರ ಎನ್ನಬಹುದು. ಆ ಮನೆಯಲ್ಲಿ ದಿನ ಬೆಳಗಾಗುತ್ತಿದ್ದಂತೆ ಎಲ್ಲರೂ ಅವರವರ ಪಾಡಿಗೆ ಇದ್ದು ಬಿಡುತ್ತಿದ್ದರು. ಸಂತೋಷದ ಪ್ರೀತಿ ವಾತ್ಸಲ್ಯ ನಗು ಯಾವುದೂ ಇಲ್ಲವೆಂಬಂತೆ ಬೆಳಗ್ಗೆ ಎದ್ದು ಯಂತ್ರ ಹಚ್ಚಿಬಿಟ್ಟರೆ ರಾತ್ರಿ ಯಂತ್ರವನ್ನು ಆರಿಸುವವರೆಗೂ ಒಂದೇ ಸಮ ತನ್ನ ಕೆಲಸವನ್ನು ಮಾಡುತ್ತಿರುವಂತೆ ನಡೆಯುತ್ತಿತ್ತು ಅವರ ಜೀವನ. ರಾಧಾಳ ಮುಖದಲ್ಲಿ ನಗು ಎಂಬುದೇ ಮಾಯವಾಗಿ ಹೋಗಿತ್ತು. ಒಂದು ರೀತಿಯ ನೀರಸ ಜೀವನವೆಂಬಂತೆ ಆವರಿಸಿತ್ತು. ಅತ್ತೆ ದೈಹಿಕವಾಗಿ ಏನು ತೊಂದರೆ ಕೊಡದಿದ್ದರೂ ಯಾವಾಗಲೂ ಏನಾದರೊಂದು ಮನಸ್ಸಿಗೆ ನೋವಾಗುವಂತಹ ಮಾತುಗಳನ್ನು ಆಡುತ್ತಲೇ ಇರುತ್ತಿದ್ದರು. ರಾಧಾ ತುಂಬ ಸೂಕ್ಷ್ಮ ಮನಸ್ಸಿನವಳಾದ ಕಾರಣ ಅವರ ಚುಚ್ಚು ಮಾತುಗಳಿಂದ ಮುದುಡಿ ಹೋಗುತ್ತಿದ್ದಳು. ರಮೇಶ ಕೂಡ ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ರಾಧಾಳಿಗೆ ವಿವಾಹವಾಗಿ ಒಂದು ವರ್ಷವಾದರೂ ಮಗು ಆಗದೇ ಇದ್ದಾಗಲೂ ಅತ್ತೆ ಸೊಸೆಯನ್ನು ಹೆಚ್ಚಾಗಿ ಮೂದಲಿಸಲು ತೊಡಗಿದ್ದರು. ಹೆಂಡತಿಯ ಮೇಲೆ ಕಾಳಜಿಯೇ ಇಲ್ಲದಂಥ ರಮೇಶನಿಗೆ ದಿನ ಕಳೆದಂತೆ ರಾಧಾಳ ಮೇಲೆ ಸಣ್ಣದಾಗಿ ಇದ್ದ ಪ್ರೀತಿಯೂ ಕಡಿಮೆಯಾಗಿತ್ತು. ಬೆಳಗ್ಗೆ ಬೇಗ ಕೆಲಸಕ್ಕೆ ಎದ್ದು ಹೋದರೆ ಸಂಜೆ ಕೆಲಸ ಮುಗಿಸಿ ಕೆಲವೊಮ್ಮೆ ಮನೆ ತಲುಪುವಾಗ ರಾತ್ರಿಯೂ ಆಗಿದ್ದುಂಟು. ರಾತ್ರಿ ಊಟವಾದ ನಂತರ ರಾಧಾ ಅಡುಗೆ ಮನೆಯ ಕ್ಲೀನಿಂಗ್ ನಡೆಸುತ್ತಿದ್ದಳು. ರಮೇಶ ಫೋನಿನಲ್ಲಿ ಮಾತನಾಡುತ್ತಾ ಕುಳಿತಿರುತ್ತಿದ್ದ. ರಾಧಾ ಕೆಲಸಗಳನ್ನೆಲ್ಲ ಮುಗಿಸಿ ರೂಮಿಗೆ ಬಂದಾಗ ಫೋನ್ ಕಟ್ ಮಾಡುತ್ತಿದ್ದ. ಇದಕ್ಕೆಲ್ಲ ಕಾರಣ ಏನು ಎಂದು ಹುಡುಕಿ ಬೇರೆಯವರೊಂದಿಗೆ ವಿಚಾರಿಸಿದಾಗ ರಾಧಾಳಿಗೆ ಆಘಾತವಾಗುವ ವಿಷಯವೊಂದು ಕಿವಿಗೆ ಬಿದ್ದಿತ್ತು. ರಮೇಶನಿಗೆ ಆಫೀಸಿನಲ್ಲಿ ಸಹೋದ್ಯೋಗಿಯ ಜೊತೆ ಸಂಬಂಧ ಇರುವುದು ರಾಧಾಳಿಗೆ ತಡವಾಗಿ ತಿಳಿದು ಬಂದಿತ್ತು. ಯಾವ ಹೆಣ್ಣು ತಾನೇ ತನ್ನ ಗಂಡನನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟಾಳು? ಅದೇ ಕತೆ ಇಲ್ಲಿಯೂ ನಡೆಯಿತು. ವಿಷಯ ತಿಳಿದಾಗಿನಿಂದ ರಾಧಾ ತುಂಬ ನೊಂದುಕೊಂಡಿದ್ದಳು. ಗಂಡನಿಗೆ ಹೀಗೊಂದು ಸಂಬಂಧವಿದೆ ಎಂದು ಕನಸಿನಲ್ಲಿಯೂ ತಿಳಿದುಕೊಂಡಿರಲಿಲ್ಲ ರಾಧಾ.
ರಮೇಶ ಮನೆಗೆ ಬರುತ್ತಲೇ ತಾನು ಕೇಳಲ್ಪಟ್ಟ ವಿಷಯವನ್ನು ಅವನ ಮುಂದೆ ಪ್ರಶ್ನಿಸುವಳು. ಆಗ ರಮೇಶ ಕೆಂಡಾಮಂಡಲವಾಗಿ, ನೋಡು, ನಿನಗೆ ನಾನೇನು ಕೊರತೆ ಮಾಡಿಲ್ಲ, ಮುಂದಕ್ಕೆ ಕೊರತೆಯಾಗುವ ರೀತಿ ಮಾಡುವುದೂ ಇಲ್ಲ. ನಿನ್ನನ್ನು ಮದುವೆಯಾಗುವುದಕ್ಕಿಂತ ಮುಂಚೆಯೇ ನಾನು ಒಬ್ಬಳನ್ನು ಪ್ರೀತಿಸುತ್ತಿದ್ದೆ. ನಾನು ಅವಳು ಒಟ್ಟಿಗೆ ಜೊತೆ ಜೊತೆಯಾಗಿ ಸುತ್ತಾಡಿದ್ದೆವು. ತಾಯಿಯ ಒತ್ತಾಯಕ್ಕೆ ಮಣಿದು ನಿನ್ನನ್ನು ಮದುವೆಯಾಗಬೇಕಾಯಿತು. ಹಾಗಂತ ಅವಳನ್ನು ಬಿಟ್ಟಿರಲು ನನ್ನಿಂದ ಸಾಧ್ಯವಿಲ್ಲ. ಆದರೆ ನನ್ನ ಮತ್ತು ಅವಳ ವಿಷಯಕ್ಕೆ ಮಾತ್ರ ತಲೆ ಹಾಕಬೇಡ. ನಿನಗೆ ಯಾವ ವ್ಯವಸ್ಥೆ ಬೇಕಿದ್ದರೂ ಮಾಡಿಕೊಡುವೆ. ನನ್ನ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಬೇಡ. ಗಂಡನಾಗಿ ನನ್ನ ಕರ್ತವ್ಯಕ್ಕೆ ಯಾವ ಲೋಪವನ್ನೂ ಮಾಡಲಾರೆ. ಆದರೆ ನನ್ನಿಂದ ಯಾವತ್ತಿಗೂ ಪ್ರೀತಿಯನ್ನು ಮಾತ್ರ ಬಯಸಬೇಡ ಎಂದು ಬಿಟ್ಟ. ರಮೇಶನನ್ನು ಬದಲಿಸಲು ಸಾಕಷ್ಟು ಪ್ರಯತ್ನ ಪಟ್ಟ ರಾಧಾ ಏನೂ ಸಾಧ್ಯವಾಗದೆ ಸೋತು ಹೋಗುವಳು. ಮಗುವಾದ ಮೇಲೆಯಾದರೂ ತನ್ನ ವಂಶದ ಕುಡಿ ನೋಡಿಯಾದರೂ ಬದಲಾಗುವರೆಂಬ ನಿರೀಕ್ಷೆ ಹುಸಿಯಾಗಿತ್ತು. ಅದರಂತೆಯೇ ರಾಧಾಳಿಗೆ ಒಬ್ಬ ಮಗ ಜನಿಸಿದ್ದ. ಮಗನ ಲಾಲನೆ ಪಾಲನೆಯಲ್ಲಿ ಸಮಯ ಕಳೆಯತೊಡಗಿತ್ತು. ಈಗಲಂತೂ ರಮೇಶನಿಗೆ ಇನ್ನೂ ಹೆಚ್ಚಾದ ಸ್ವಾತಂತ್ರ್ಯ ದೊರಕಿದಂತಾಗಿತ್ತು. ತನ್ನ ಯಾವುದೇ ರೀತಿಯ ಅಕ್ರಮ ಸಂಬಂಧಕ್ಕೆ ರಾಧಾ ತಡೆಯಾಗಲಿಲ್ಲ. ಆಕೆ ಮಗು ಬಾಣಂತನ ಎಂದು ತಂದೆ ಮನೆ ಸೇರಿದಳು. ಬಾಣಂತನ ಮುಗಿಸಿ ಗಂಡನ ಮನೆಗೆ ಬಂದಾಗ ರಮೇಶ ಬದಲಾಗಿರಲಿಲ್ಲ. ಮಗು ಸಣ್ಣವನಾಗಿದ್ದರೂ ಅತ್ತೆಯಂತೂ ಮಕ್ಕಳನ್ನು ಬೆಳೆಸುವಲ್ಲಿ ಯಾವೊಂದು ಸಹಾಯವನ್ನೂ ಮಾಡುತ್ತಿರಲಿಲ್ಲ. ಸಣ್ಣ ಮಗುವನ್ನು ಇಟ್ಟುಕೊಂಡೇ ಎಲ್ಲ ಕೆಲಸ ನಿಭಾಯಿಸುತ್ತಿದ್ದಳು ರಾಧಾ. ಸಣ್ಣ ತಪ್ಪು ನಡೆದರೂ ಸೊಸೆ ಮಗುವನ್ನು ಸರಿಯಾಗಿ ಬೆಳೆಸಿಲ್ಲ ಎಂದು ಕೊಂಕು ಮಾತು ಚೆನ್ನಾಗಿ ತೆಗೆಯುತ್ತಿದ್ದರು. ರಾಧಾ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡು ಒಬ್ಬಳೇ ಇದ್ದಾಗ ಅತ್ತು ಮಗುವಿನ ಮುಖ ನೋಡಿ ಸಮಾಧಾನಗೊಳ್ಳುತ್ತಿದ್ದಳು. ರಮೇಶ ಮತ್ತೊಬ್ಬ ಹೆಣ್ಣಿನ ಸಂಗಡ ಹೋಗುವುದು ಅಲ್ಲದೆ ಕುಡಿತಕ್ಕೆ ದಾಸನಾಗಿದ್ದ. ಕುಡಿತಕ್ಕೆ ದಾಸನಾಗಿದ್ದಲ್ಲದೆ ಅವಳಿಗಾಗಿ ಹಣ ಖರ್ಚು ಮಾಡಿ ಸಾಲದ ಸುಳಿಯಲ್ಲಿ ಬಿದ್ದಿದ್ದ. ಹೆಣ್ಣು ತನ್ನ ಮೇಲಾಗುವ ಕಷ್ಟವನ್ನು ಎಷ್ಟೆಂದು ಸಹಿಸಿಯಾಳು? ಹಾಗೆಯೇ ರಾಧಾ ಒಂದು ದಿನ ಪಾತ್ರೆ ತೊಳೆಯುತ್ತಾ ಕಣ್ಣೀರು ಸುರಿಸುತ್ತಾ ಗಟ್ಟಿ ನಿರ್ಧಾರವನ್ನು ಮಾಡಿ ತನ್ನ ನಿರ್ಧಾರದಂತೆ 30 ನಿದ್ದೆ ಮಾತ್ರೆ ನುಂಗಿ ತಣ್ಣಗೆ ಮಲಗಿದಳು. ನಿದ್ದೆ ಬರುತ್ತಿಲ್ಲ ಎಂದು ಫ್ಯಾಮಿಲಿ ಡಾಕ್ಟರ್ ನಂಬಿಕೆಯ ಮೇಲೆ ಬರೆದುಕೊಟ್ಟಿದ್ದ ನಿದ್ದೆ ಮಾತ್ರೆಯನ್ನು ವಾರಕ್ಕೆ 5ರಂತೆ ತಂದು ಸಂಗ್ರಹಿಸಿ ಇಟ್ಟು ಒಂದೇ ಸಲ ನುಂಗಿದ್ದಳು.
ಜೀವನದಲ್ಲಿ ಬರೀ ನೋವನ್ನೇ ತಿಂದು ಈಗ ಸಾಯುವಾಗಲಾದರೂ ನೆಮ್ಮದಿಯಿಂದ ಪ್ರಾಣ ಬಿಡಬೇಕು ಎಂದು ನಿದ್ದೆ ಕುಣಿಕೆಯನ್ನು ಆರಿಸಿಕೊಂಡು ನೆಮ್ಮದಿಯಾಗಿ ಮಲಗಿದ್ದಾಳೆ. ಬೆಳಗ್ಗೆ ರಾಧಾ ಏಳದೇ ಇದ್ದುದನ್ನು ನೋಡಿ ಅತ್ತೆಗೆ ಗಾಬರಿಯಾಗಿ ಹಾಸಿಗೆಯ ಮೇಲೆ ಮಾತ್ರೆಯ ಕವರ್ಗಳನ್ನು ನೋಡಿ ಮನದಟ್ಟಾಗಿ ರಾಧಾಳನ್ನು ಆಸ್ಪತ್ರೆಗೆ ಸಾಗಿಸುವರು. ಅಚಾನಕ್ಕಾಗಿ ನಡೆದ ಈ ಘಟನೆಗಳಿಂದ ಎಲ್ಲರೂ ಗಾಬರಿಗೆ ಬೀಳುವರು. ಎಲ್ಲ ವಿಷಯಗಳನ್ನು ಕೇಳಿ ರಾಧಾಳ ತಂದೆ ತಾಯಿ ಆಸ್ಪತ್ರೆಗೆ ಧಾವಿಸಿದ್ದರು. ರಮೇಶ ಮತ್ತು ಅವನ ತಾಯಿಯನ್ನು ನೋಡಿ, ನಮ್ಮ ಮಗಳನ್ನು ಇನ್ನು ಹೇಗೆ ಜೋಪಾನ ಮಾಡಬೇಕೆಂದು ನಮಗೂ ಗೊತ್ತಿದೆ ಎಂದು ಹೇಳುತ್ತಾ ಅವರನ್ನು ಚೆನ್ನಾಗಿ ಬೈದು ಹೊರಕಳುಹಿಸುವರು. ಹೇಗೂ ರಾಧಾಳ ಜೀವ ಉಳಿದಿತ್ತು. ನಂತರ ಕೆಲ ಸಮಯಗಳ ನಂತರ ರಾಧಾ ರಮೇಶನಿಗೆ ಡಿವೋರ್ಸ್ ಕೊಟ್ಟು ಹೊಸ ಜೀವನ ಆರಂಭಿಸಿದ್ದಳು. ಹೀಗೆ ಒಂದು ದಿನ ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ವಿಜಯ್ ಅವಳ ಕೈ ಹಿಡಿದಿದ್ದ. ತಾನೊಬ್ಬ ಮಗುವಿನ ತಾಯಿ ಎಂದು ಅರಿತಿದ್ದರೂ ಕೂಡ ವಿಜಯ್ ಅವಳ ಕೈ ಬಿಡಲಿಲ್ಲ. ಹೇಗೋ ಸ್ನೇಹಿತರ ಮೂಲಕ ರಾಧಾಳ ವಿಷಯ ತಿಳಿದು ಮನೆಗೆ ಬಂದಿದ್ದ ವಿಜಯ್ನನ್ನು ನೋಡಿದ ರಾಧಾಳ ತಂದೆ ಕಣ್ಣೀರು ಸುರಿಸುವರು. ಹೆಣ್ಣು ಕೇಳುತ್ತಾ ನೀನು ಬಂದಾಗ ನಾನು ನಿನ್ನನ್ನು ಕಡೆಗಣಿಸಿದೆ, ಅದಕ್ಕೆ ದೊರೆತ ಶಿಕ್ಷೆ ಕಣಪ್ಪ ಎಂದು ಅವನ ಮುಂದೆ ಕ್ಷಮೆ ಕೇಳುವರು. ವಿಜಯ್ಗೆ ಅವರಾಡುತ್ತಿದ್ದ ಯಾವ ಮಾತುಗಳೂ ಕಿವಿಗೆ ಕೇಳಿಸುತ್ತಲೇ ಇರಲಿಲ್ಲ. ಅವನು ರಾಧಾಳನ್ನೇ ನೋಡುತ್ತಾ ಯಾವ ಮಾತುಗಳು ಹೊರಡುತ್ತಿರಲಿಲ್ಲ. ಕೊನೆಯದಾಗಿ ರಾಧಾಳ ತಂದೆಯೊಂದಿಗೆ, ನಿಮಗೆ ಒಪ್ಪಿಗೆ ಇದ್ದರೆ ನಾನು ರಾಧಾಳನ್ನು ವಿವಾಹವಾಗುವೆ ಎಂದು ಕೇಳಿದಾಗ ರಾಧಾಳ ತಂದೆ ಸಂತೋಷಕ್ಕೆ ಮಾತುಗಳೇ ಹೊರಡಲಿಲ್ಲ. ಇನ್ನು ತಾನು ಯಾವುದೇ ಕಾರಣಕ್ಕೂ ರಾಧಾಳ ಜೀವನದಲ್ಲಿ ತಪ್ಪು ನಿರ್ಧಾರ ಕೈಗೊಳ್ಳುವುದಿಲ್ಲವೆಂದು ಅವರಿಬ್ಬರನ್ನೂ ಮದುವೆ ಮಾಡಿಯೇ ಬಿಟ್ಟರು. ರಾಧಾಳ ಮಗುವನ್ನು ತನ್ನ ಮಗುವೆಂಬಂತೆ ವಿಜಯ್ ನೋಡಿಕೊಳ್ಳುತ್ತಿದ್ದನು. ಹೀಗೆ ದಿನಗಳು ಉರುಳುತ್ತಲೇ ಇತ್ತು. ಸ್ವಲ್ಪ ಸಮಯದಲ್ಲಿ ರಾಧಾ ಮತ್ತೆ ಗರ್ಭಿಣಿಯಾಗಿ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುವಳು. ತುಂಬ ಸಂತೋಷದ ಜೀವನ ನಡೆಸುತ್ತಿದ್ದರು ರಾಧಾ ಮತ್ತು ವಿಜಯ್. ಹೀಗೆ ಒಂದು ದಿನ ಇಬ್ಬರು ಪಕ್ಕದ ಊರಿನ ಜಾತ್ರೆಗೆ ಎಂದು ತೆರಳಿದಾಗ ಅಲ್ಲಿ ರಮೇಶನನ್ನು ಕಂಡು ರಾಧಾ ಆಶ್ಚರ್ಯಪಡುವಳು. ರಮೇಶನ ಎಲ್ಲ ಕೆಲಸಗಳು ಕೈತಪ್ಪಿ ಹೋಗಿ ಸಾಲದಿಂದ ಮುಳುಗಿ ಜೀವನ ಸಾಗಿಸಲು ಯಾವುದೇ ಕೆಲಸ ಸಿಗದೆ ಜಾತ್ರೆಯಲ್ಲಿ ಒಂದು ಸಣ್ಣ ಹೂವಿನ ಅಂಗಡಿ ಇಟ್ಟುಕೊಂಡಿದ್ದನು. ಅದರಲ್ಲಿ ಬಂದ ಹಣದಿಂದ ರಮೇಶ ಮತ್ತು ಅವನ ತಾಯಿ ಜೀವನ ಸಾಗಿಸುತ್ತಿದ್ದರು.
ರಮೇಶನ ತಾಯಿಯು ಹೂಕಟ್ಟಿ ನೀಡಿದ್ದನ್ನು ರಮೇಶ ಮಾರುತ್ತಿದ್ದ. ಇಬ್ಬರೂ ಒಮ್ಮೆಲೆ ರಾಧಾ ಮತ್ತು ಅವಳ ಈಗಿನ ಪತಿಯನ್ನು ನೋಡಿ ತಲೆ ತಗ್ಗಿಸುವರು. ತಾನು ಮಾಡಿದ ತಪ್ಪಿಗೆ ಸರಿಯಾದ ಪ್ರಾಯಶ್ಚಿತ್ತ ಸಿಕ್ಕಿದೆ ಎನ್ನುವನು ರಮೇಶ. ರಮೇಶನ ತಾಯಿಯು ತಾನಾಡಿದ ಮಾತುಗಳಿಂದ ನಿನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಎಂಬುದು ಗೊತ್ತು. ಆದರೂ ನಿನ್ನೊಂದಿಗೆ ಕ್ಷಮೆ ಕೇಳುತ್ತೇನೆ. ಜೊತೆಯಲ್ಲಿ ನೀನಿದ್ದಾಗ ನಿನ್ನ ಬೆಲೆ ಅರಿಯಲಿಲ್ಲ. ರಮೇಶನ ಜೊತೆ ಇದ್ದವಳು ಅವನ ಎಲ್ಲ ಹಣವನ್ನು ಮುಗಿಸಿ ಅವನಿಗೆ ಕೈಕೊಟ್ಟು ಹೋಗಿದ್ದಳು. ಅವಳಿಂದಾಗಿಯೇ ರಮೇಶ ಸಾಲದ ಸುಳಿಯಲ್ಲಿ ಮುಳುಗಿ ಹೋದ ಎಂದು ಕಣ್ಣೀರು ಹಾಕುತ್ತಾ ಹೇಳುವರು. ರಾಧಾಳ ಕೈಯಲ್ಲಿ ಪುಟ್ಟ ಮಗುವಿತ್ತು. ವಿಜಯ್ ಮಗನನ್ನು ಹಿಡಿದುಕೊಂಡಿದ್ದ. ಮಗನನ್ನು ನೋಡಿ ಒಮ್ಮೆ ಅವನೊಂದಿಗೆ ಮುದ್ದಾಡಬೇಕೆಂದು ರಮೇಶ್ ಕೇಳಿದಾಗ ವಿಜಯ್ ಒಪ್ಪಿಕೊಂಡರು. ಆದರೆ ರಾಧಾ ಒಪ್ಪಲಿಲ್ಲ. ಇಂದಿನವರೆಗೆ ಮಗನನ್ನು ಒಮ್ಮೆಯೂ ಹೇಗಿದ್ದಾನೆ ಎಂದು ಕೇಳದ ರಮೇಶನಿಗೆ ತನ್ನ ಮಗುವನ್ನು ನೋಡಲು ಬಿಡದೆ ವಿಜಯ್ನನ್ನು ಕರೆದುಕೊಂಡು ಕಾರು ಹತ್ತಿದ್ದಳು. ರಮೇಶ ಕಣ್ಣೀರು ಹಾಕುತ್ತಾ ಅಲ್ಲಿಯೇ ಕುಸಿಯುವನು. ಕಾರು ಮುಂದಕ್ಕೆ ಹೋದಂತೆ ವಿಜಯ್ ರಾಧಾಳೊಂದಿಗೆ, ನೀನು ನನ್ನ ಜೀವನದಲ್ಲಿ ಬಂದ ದೇವತೆ, ಇನ್ನು ಯಾವುದೇ ಕಾರಣಕ್ಕೂ ನೀನು ಕಣ್ಣೀರು ಹಾಕಬಾರದು ರಾಧಾ. ಹಾಗೆಯೇ ಅವನ ಭುಜಕ್ಕೆ ತಲೆ ಇಟ್ಟು ನಗುವಳು. ಮುಗಿಯಿತು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.